BBMP ಅಂತ ಇರೋದನ್ನ ಈಗಾಗಲೇ GBA ಅಂತ ಮಾಡಿದ್ದಾರೆ, ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ.
ಇದು ಏನಂದ್ರೆ ಬೇರೆ ರಾಜ್ಯದವ್ರಿಗೆ ಅನುಕೂಲ ಆಗೋಗ್ತದೆ. ಒಟ್ಟಿನಲ್ಲಿ ಇದು ದುಡ್ಡು ಹೊಡಿಯೋಕೆ ಎಷ್ಟು ಬೇಕೋ ಅಷ್ಟು ಮಾಡ್ತಾ ಇದ್ದಾರೆ ಅಷ್ಟೇ. ಇಲ್ಲಿರೋ ಜನಗಳಿಗೆಲ್ಲ ಬಹಳ ತೊಂದರೆ ಆಗ್ತದೆ. ಇವರೇನು ಅಭಿವೃದ್ಧಿ ಏನ್ ಮಾಡಕ್ಕಿಲ್ಲ. ಇದು
ಪಾಪ್ಯುಲೇಷನ್ ಜಾಸ್ತಿ ಆಗಿದ್ರಿಂದ ಇದು ಮಾಡಿರೋದು ತಪ್ಪೇನಿಲ್ಲ.
ಅದು ಮಾಡೋದು ಒಳ್ಳೇದು, ಅದಕ್ಕೆ ಬಡ್ಜೆಟ್ ರಿಲೀಸ್ ಮಾಡಬೇಕು, ಅದನ್ನು ಮೈಂಟೈನ್ ಮಾಡಿದ್ರೆ ಒಳ್ಳೇದು.
ಇವಾಗ 5 ಮಾಡಿರೋದು ಜನಗಳಿಗೆ ಒಳ್ಳೇದೇ ಅವರು. ಆದ್ರೂ ಅದನ್ನ ಅವ್ರು ಏನ್ ಮಾಡ್ತಾರೆ ಅದನ್ನ ಇವ್ರು ಕ್ರಮವಾಗಿ ವಹಿಸ್ ಮಾಡಲ್ಲ.
ಈಗಲೇ ರೋಡೆಲ್ಲ ಅಗಿಯೋದು ಮಾತ್ರ ಆಗಿದ್ದಾರೆ, ಮುಚ್ಚೋದಿಲ್ಲ.
ಈ ಬಗ್ಗೆ ಏನ್ ಹೇಳ್ಬೇಕಂದ್ರೆ ಜನಗಳಿಗೆ ಕನ್ಫ್ಯೂಸ್ ಆಯ್ತೈತೆ ತುಂಬಾ.
DK ಶಿವಕುಮಾರ್ಗೂ ತಲೆಲ್ಲ, Siddaramaiah ತಲೆಲ್ಲ.
ನಮಸ್ಕಾರ ವೀಕ್ಷಕರೇ, 1.5 ದಶಕಕ್ಕೂ ಹೆಚ್ಚಿನ ಕಾಲ ಇದ್ದಂತಹ BBMPಯ ಯುಗಾಂತ್ಯವಾಗಿದೆ. ಆ ನಿಟ್ಟಲ್ಲಿ ಈಗಾಗಲೇ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಅಸ್ತಿತ್ವಕ್ಕೆ ಬಂದಿದೆ. ಈಗಾಗಲೇ ಅಸ್ತಿತ್ವಕ್ಕೆ ಬಂದಿರುವಂತಹ GBA ಬಗ್ಗೆ ನಮ್ಮ ಜನಗಳು ಏನ್ ಹೇಳ್ತಾರೆ, ಸಾರ್ವಜನಿಕರಲ್ಲಿ ಯಾವ ರೀತಿಯಾದಂತಹ ಅಭಿಪ್ರಾಯವಿದೆ, ಅವರ ಕಷ್ಟ ಕೊರತೆಗಳು ಏನಿದೆ ಅನ್ನುವಂಥದ್ದನ್ನ ತಿಳ್ಕೊಳ್ತಾ ಹೋಗೋಣ. ಬನ್ನಿ, ಜನಾಭಿಪ್ರಾಯವನ್ನ ಸಂಗ್ರಹ ಮಾಡೋಣ. ಸರ್ ನಮಸ್ತೆ, ತಮ್ಮ ಹೆಸರು?
ಈಶ್ವರ್ ಪ್ರಸಾದ್.
ಯಾವ ಏರಿಯಾ ಸರ್ ತಮ್ಮದು?
ನಾವು ಇಲ್ಲೇ ಕಬ್ಬನ್ಪೇಟೆ.
ಸರ್, ವಿಷಯ ಗೊತ್ತಿರೋದು ತಮ್ಗೆ ಏನಂತಂದ್ರೆ BBMP ಅಂತ ಇರೋದನ್ನ ಈಗಾಗಲೇ GBA ಅಂತ ಮಾಡಿದ್ದಾರೆ, ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ. ಸೊ ಏನ್ ಹೇಳ್ತೀರಿ ಈ ಬಗ್ಗೆ?
ಏನ್ ಹೇಳೋದ್ರಿ, ಮುಂಚೆ ಇದ್ದಿದ್ದೆ ಚೆನ್ನಾಗಿತ್ತು. ಇದು ಏನಂದ್ರೆ ಬೇರೆ ರಾಜ್ಯದವ್ರಿಗೆ ಅನುಕೂಲ ಆಗೋಗ್ತದೆ.
ಹೇಗೆ ಸರ್, ಯಾವ ರೀತಿ?
ಈ 5 ಕಾರ್ಪೊರೇಷನ್ ಆಗಿರೋದ್ರಿಂದ ಬೇರೆ ಬೇರೆ ರಾಜ್ಯದವರೆಲ್ಲ ಮೇಯರ್ಗಳಾಗ್ಬಿಟ್ಟು ಒಟ್ಟಿನಲ್ಲಿ ಇದು ದುಡ್ಡು ಹೊಡಿಯೋಕೆ ಎಷ್ಟು ಬೇಕೋ ಅಷ್ಟು ಮಾಡ್ತಾ ಇದ್ದಾರೆ ಅಷ್ಟೇ. ಇದು ಬೇಕಾಗಿಲ್ಲ ಇವೆಲ್ಲ.
ಸೊ ಒಟ್ಟಾರೆಯಾಗಿ ಏನು 5 ವಿಭಾಗಗಳಾಗಿ ವಿಂಗಡಣೆ ಮಾಡಿರೋದು ಒಂದ್ ಕಡೆ ಪೂರಕಕ್ಕಿಂತ ಮಾರಕವೇ ಆಗುತ್ತೆ.
ಇಲ್ಲ, ಮಾರಕನೇ ಅದು. ಇಲ್ಲಿರೋ ಜನಗಳಿಗೆಲ್ಲ ಬಹಳ ತೊಂದರೆ ಆಗ್ತದೆ. ಇವರೇನು ಅಭಿವೃದ್ಧಿ ಏನ್ ಮಾಡಕ್ಕಿಲ್ಲ. ಇದು ಬೇರೆ ರಾಜ್ಯದವರೆಲ್ಲ ಮೇಯರ್ಗಳಾಗ್ಬಿಟ್ಟು ಅವ್ರವ್ರಲ್ಲಿ ಡಾಮಿನೇಷನ್ ಮಾಡ್ಕೊಂಡ್ಬಿಡ್ತಾರೆ. ಇಲ್ಲಿ ಹುಟ್ಟು ಬೆಳೆದವ್ರಿಗೆ, ಕನ್ನಡಿಗರಿಗೆಲ್ಲ ಬಹಳ ತೊಂದರೆ ಆಗ್ತೈತೆ. ಏನಿಲ್ಲ, ಆಚೆಯಿಂದ ಬರೋರ್ನ ಇನ್ಫ್ಲಕ್ಸ್ ಅಥವಾ ತಡೆಗಟ್ಟಿದ್ರೆ ಸಾಕಾಗೈತೆ. ಈಗಲೇ ಬೆಂಗಳೂರು ತುಂಬ ಬಿಟ್ಟೈತೆ ಜನಸಂಖ್ಯೆ. ದಿನ ನೋಡಿ ಎಷ್ಟು ಜನ ಬರ್ತಾ ಇರ್ತಾರೆ ಬೇರೆ ರಾಜ್ಯಗಳಿಂದ. ಮುಂಚೆ ಬೇರೆ ರಾಜ್ಯಗಳಿಂದ ಬರ್ತಿದ್ರು, ಇವಾಗ ಹೋಲ್ ವರ್ಲ್ಡ್ಲಿಂದ ಬರ್ತಾ ಇದ್ದಾರೆ. ಈ ರೋಡುಗಳು ಸರಿ, ಚಿಕ್ಕ ಚಿಕ್ಕ ರೋಡುಗಳು, ದಿನಕ್ಕೆ ಎಷ್ಟು ವೆಹಿಕಲ್ಗಳು ರಿಜಿಸ್ಟ್ರೇಷನ್ ಆಗ್ತಾಯಿದೆ, ಹೆಂಗೆ ಹೋಗೋದು ಬರೋದು ಜನ. ಇದು ಏನ್ ಮಾಡಿದ್ರು ಬೆಂಗಳೂರು ಏನು ಉದ್ಧಾರ ಮಾಡಕ್ಕಿಲ್ಲ.
ಸರ್, ಈಗ ದಿನದಿಂದ ದಿನಕ್ಕೆ ಏನು ಒಂದಷ್ಟು ಟ್ರಾಫಿಕ್ ಸಮಸ್ಯೆನ ಬಗೆಹರಿಸೋಕೆ ಅಂತ ಏನಾದ್ರು ಒಂದು ಮಾಡ್ತಾರೆ ಯೋಜನೆಗಳನ್ನು, ಬಟ್ ಯಾವುದು ಕೂಡ ಸಂಪೂರ್ಣವಾಗಿ ಸಫಲವಾಗ್ತಾ ಇಲ್ಲ ಅಥವಾ ಪರಿಣಾಮಕಾರಿ ಆಗ್ತಾ ಇಲ್ಲ. ಯಾಕೆಂದ್ರೆ ಎಲ್ಲೆಲ್ಲೂ ನೋಡ್ತೀವಿ, ಈಗಲೂ ಕೂಡ ನೋಡ್ತಾ ಇದೀವಿ, ಸಾಕಷ್ಟು ಟ್ರಾಫಿಕ್ ನಮ್ ಕಣ್ಣೆದುರುಗಡೆ ಕಾಣಿಸ್ತಾ ಇರುವಂತದ್ದು. ಇದ್ರ ಬಗ್ಗೆ ಏನ್ ಹೇಳ್ತೀರ ತಾವು?
ಏನ್ ದಿನಕ್ಕೆ ಒಂದ್ 2000 ರಿಜಿಸ್ಟ್ರೇಷನ್ ಮಾಡ್ತಾರೆ ಹೊಸ ಹೊಸ ವೆಹಿಕಲ್ಗಳು. ರೋಡ್ ಇದ್ದಷ್ಟೇ ಇರ್ತೈತೆ, ಅದು ಎಲ್ಲಿ ಹೋಗ್ತದೆ ಅದು ವೆಹಿಕಲ್ಗಳು? ಆದಷ್ಟು ಅದ್ರ ಸ್ವಲ್ಪ ಸ್ಟಾಪ್ ಮಾಡ್ಬೇಕು ಅವೆಲ್ಲ.
ಸ್ವಲ್ಪ ಮಳೆ ಬಂದ್ರೆ ಸಾಕು ಸರ್, ಟ್ರಾಫಿಕ್ ಸಮಸ್ಯೆ ಹೆಚ್ಚಾಗುತ್ತೆ.
ಎಲ್ಲ ರೋಡುಗಳು ಎಲ್ಲಿ ನೀವು ಆ JC ರೋಡ್ಗೆ ಹೋಗ್ಬಿಟ್ರೆ ಅರ್ಧ ಗಂಟೆಗೆ ಬರೋದು 3 ಅವರ್ ಹಿಡಿತದೆ. ಇವ್ರು ನೋಡಿ, ಯಾವ ಸರ್ಕಾರ ಬಂದ್ರು ಈ ನನ್ನ ಮಕ್ಕಳು ಉದ್ಧಾರ ಮಾಡೋದಿಲ್ಲ.
ಅಲ್ಲಿ ಕೂಡ ಕಾಮಗಾರಿ ನಡೀತಾ
ಒಟ್ನಲ್ಲಿ ಅವ್ರು ತಿನ್ಬಿಟ್ಟು ಲೂಟಿ ಹೊಡೆದ್ಬಿಟ್ಟು ಹೋಗೋದೆ. ಬಿಜೆಪಿ ಬರ್ಲಿ, Congress ಬರ್ಲಿ, ಎಲ್ಲ ಒಬ್ನು ನೆಟ್ಟಿಗಿಲ್ಲ. ಎಲ್ಲ ಯಾರು ಯಾರು ಕೇಳಕ್ಕೆ, ಅವರು ಅವ್ರ ಮನೆಯವರು ಲೂಟಿ ಹೊಡೆದು ಒಂದಷ್ಟು ದುಡ್ಡು ಹೊಡ್ಕೊಂಡು ಪರಾರಿ ಆಗೋದು ಅಷ್ಟೇ.
ಜನಸಾಮಾನ್ಯರು ಗೋಳ ಯಾರು
ಯಾರು
ಅಧಿಕಾರಕ್ಕಾಗಿ ಹಾಗೇನೆ ಸ್ವಂತ ಅವ್ರ
ಸುಮ್ನೆ ದಿನ ನೋಡ್ರಿ, ಆ ಶಿವಕುಮಾರ್ ರೋಡ್ಗಳಲ್ಲಿ ಪೋಸ್ಟ್ ಕೊಡ್ತಾರ, ಏನ್ ಬಂತದು? ಎಲ್ಲೋ ಏನೋ ಆಗದೆ ಅಂತೆ ಅದಂತೆ ಎಲ್ಲ ಬೇಡದೆ ಇರೋ ಕೆಲ್ಸಗಳು, ಮಾಡ್ಬೇಕಾಗಿರೋ ಕೆಲ್ಸಗಳು ಒಂದು ಮಾಡ್ತಾ ಇಲ್ಲ. ಎಲ್ಲ ಈ ಗ್ಯಾರಂಟಿಗಳಿಗೆ ಕೊಟ್ಬಿಟ್ಟು ದುಡ್ಡೇ ಇಲ್ಲ ಇವ್ರ ಹತ್ರ, ಏನ್ ಕೆಲಸ ಮಾಡ್ತಾರೆ ಇವ್ರು?
ಸರ್, ಇನ್ನೊಂದು ವಿಷಯ, ತಾವು ಇಷ್ಟು ವರ್ಷ ನೋಡ್ಕೊಂಡ್ ಬಂದಿರೋದು ಏನಂತಂದ್ರೆ BBMP ಒಬ್ಬರೇ ಮೇಯರ್ ಇರ್ತಿದ್ರು. ಈಗ 5 ಜನ ಮೇಯರ್, ಅಂದ್ರೆ 5 ವಿಭಾಗಗಳನ್ನ ಮಾಡಿದ್ದಾರೆ. ಬಟ್ ಇನ್ನೊಂದು ವಿಷಯ ಏನಂದ್ರೆ ಇದಕ್ಕೆಲ್ಲ CM ಏನೋ ಅಧ್ಯಕ್ಷರಾಗಿರ್ತಾರೆ ಈ GBAಗೆ. ಮೊದ್ಲಾಗಿದ್ರೆ CM interfere ಇರ್ತಿರ್ಲಿಲ್ಲ ಇದ್ರಲ್ಲಿ.
ಇವಾಗ ಏನಂದ್ರೆ ಈ ಕೌನ್ಸಿಲರ್ಗಳೆಲ್ಲ ತಿಂತಾ ಇದ್ರು, ಇವಾಗ ಒಬ್ನೇ ಎಲ್ಲ ಏನ್ ಬೇಕಂದ್ರು CM, deputy CM ಅವನ ಕೈಯಲ್ಲಿ ಫುಲ್ ಅಧಿಕಾರ ಇಟ್ಕೊಂಡ್ಬಿಟ್ಟವ್ರೆ. ಯಾವ್ದು ಸ್ಯಾಂಕ್ಷನ್ ಆಗ್ಬೇಕಂದ್ರೆ ಅವ್ರು ಮಾಡ್ಬೇಕು. ಇವ್ರದ್ದು ಏನಿಲ್ಲ, ಇವ್ರು ಸುಮ್ನೆ ಅಷ್ಟೇ ನಮ್ಕ ಅವಸ್ಥೆ.
ಇದು ಒಳ್ಳೆ ಬೆಳವಣಿಗೆ ಅಲ್ಲ ಅಂತೀರಾ?
ಇಲ್ಲ, ಒಳ್ಳೇದಲ್ಲ ಇದು. ಅವ್ರದ್ದೆಲ್ಲ ಕತ್ತರಿಸ್ಬಿಟ್ಟು ಇವರೇ ಎಲ್ಲ ಏನ್ ಬೇಕಂದ್ರೆ ಇವ್ರ ಹತ್ರ.
ಸರ್ ನಮಸ್ತೆ, ತಮ್ಮ ಹೆಸರು?
ಚಂದ್ರಪ್ಪ.
ಓಕೆ, ಯಾವ ತಮ್ಮದು?
ಹಿರಿಯೂರು ತಾಲೂಕು, ಚಿತ್ರದುರ್ಗ ಜಿಲ್ಲೆ.
ಓಕೆ, ಈಗ ಏನು ಇಷ್ಟು ದಿನ BBMP ಅಂತ ಇದ್ದದನ್ನ ಈಗಾಗಲೇ GBA ಅಂದ್ರೆ ಗ್ರೇಟರ್ Bengaluru ಪ್ರಾಧಿಕಾರ ಅಂತ ಮಾಡಿದ್ದಾರೆ. ಏನ್ ಹೇಳ್ತೀರಿ ಬಗ್ಗೆ?
ಸ್ವಾಮಿ, ಈ ದಿವಸ BBMP ನಲ್ಲಿ ಅನುಕೂಲ ಮಾಡ್ದಂಗೆ ಈ ಗ್ರೇಟರ್ನಲ್ಲೂ ಅನುಕೂಲ ಮಾಡಿದ್ರೆ ಜನಗಳು ಅನುಕೂಲ ಮಾಡಿ ಸರ್ಕಾರನ ಗಮನಿಸ್ತಾರೆ, ನೆನೆಸ್ತಾರೆ, ಶಾಪ ಕೊಡಲ್ಲ. ಏನೇ ಮಾಡಿದ್ರೆ ಗ್ರೇಟರ್ ಮಾಡಿದ್ರೆ ನಾಳೆ ಬ್ರೈಟರ್ ಮಾಡಲಿ, ಒಟ್ಟು ಜನಗಳಿಗೆ ಅನುಕೂಲ ಮಾಡೋದು ಅವರ ಕೆಲಸ, ಅಲ್ಲಿರೋದು ಅಂಶ.
ಖಂಡಿತ
ಇಷ್ಟು ಹೇಳಕ್ ಇಷ್ಟಪಡ್ತೀನಿ ಸರ್.
ಓಕೆ, ಅಲ್ಲ ಈಗ ಗ್ರೇಟರ್ Bengaluru ಪ್ರಾಧಿಕಾರ ಅಂದ್ರೆ ಅದ್ರಲ್ಲಿ ಬೇರೆ 5 ಪಾಲಿಕೆಗಳನ್ನು ಮಾಡಿದ್ದಾರೆ. ಸೊ 5 ಮೇಯರ್ಗಳನ್ನು ಕೂಡ ಆಯ್ಕೆ ಮಾಡಬೇಕಾಗಿದೆ. ಸೊ ಈಗಾಗಲೇ 5 ಅಧಿಕಾರಿಗಳನ್ನ ಆಯ್ಕೆ ಮಾಡಿದ್ದಾರೆ ಆ ಒಂದು 5 ಪಾಲಿಕೆಗಳಿಗೂ. ಇದ್ರ ವಿಚಾರಕ್ಕೆ ಏನ್ ಹೇಳ್ತೀರಾ? ಅಂದ್ರೆ ಒಂದೇ ಇದ್ದದಂತ, ಅಂದ್ರೆ BBMP ಅಖಂಡವಾಗಿದ್ದದನ್ನ ಈಗ ಒಡೆದು 5 ಪಾಲಿಕೆಗಳನ್ನು ಮಾಡಿದ್ದಾರೆ.
ಪಾಪ್ಯುಲೇಷನ್ ಜಾಸ್ತಿ ಆಗಿದ್ರಿಂದ ಇದು ಮಾಡಿರೋದು ತಪ್ಪೇನಿಲ್ಲ, ಸರಿ ಅಂತೀನಿ.
ಸರಿ ಅಂತೀರಾ?
ಅದ್ರ ಜೊತೆಗೆ ಎಲ್ಲ ಕಮಿಷನರ್ಗಳು, ಯಾವುದೇ 5 ಗ್ರೇಟರ್ ಕಮಿಷನರ್ಗಳು ಏನಿದ್ದಾರೆ, ಬಡವರ ಬಗ್ಗೆ ಕಾಳಜಿ ಇದ್ರೆ ಸಾಕು.
ಏನೇ ಆಗ್ಲಿ ಬಡವರ ಬಗ್ಗೆ
ಕಾಳಜಿ ಇರಬೇಕು, ಅವ್ರು ಒಳ್ಳೇದೇ ಮಾಡಬೇಕು, ಅವ್ರಿಗೆ ಹೆಸರು ಬರಬೇಕು, ಜನಗಳು ನೆನೆಸ್ಬೇಕು. ಸರ್ಕಾರ ಯಾವ್ದು ಇರುತ್ತೆ ಹೋಗುತ್ತೆ ಬರುತ್ತೆ ಅದೆಲ್ಲ ಮುಖ್ಯ. ಅಧಿಕಾರಿ ವರ್ಗದವರು ಏನಿದ್ದಾರೆ ಅವರು ಜನಗಳಿಗೆ ಅನುಕೂಲ ಮಾಡೋಕ್ಕೆ ಅವ್ರಿಗೆ ವಿದ್ಯಾವಂತರಾಗಿದ್ದಾರೆ, ಅವ್ರಿಗೆ ಮಾಡಿ ಅವ್ರ ಹೆಸರು ಕಟ್ಕೊಂಬಲಿ ಅಂತ ನಮ್ಮ ಆಸೆ.
ಸರ್, ಇನ್ನ CM Siddaramaiah ಈಗ ಸದ್ಯಕ್ಕೆ ಏನು CM ಇದ್ದಾರೆ, ಸೊ ಆ ನಿಟ್ಟಿನಲ್ಲಿ ಅವರೇ ಈ ಒಂದು ಗ್ರೇಟರ್ Bengaluru ಪ್ರಾಧಿಕಾರದ ಅಧ್ಯಕ್ಷರಾಗಿರಲಿದ್ದಾರೆ. ಸೊ ಮೊದಲು ನಿಮ್ಗೆ ಗೊತ್ತಿರೋ ಪ್ರಕಾರ ಏನು BBMPಗೆ ಏನು ಮೇಯರ್ ಯಾರು ಇರ್ತಾರೆ ಅವರೇ ಒಂಥರ CM ತರ, ಅಂದ್ರೆ ಅವರೇ ಸರ್ವಾಧಿಕಾರಿ ಆ ಒಂದು ಇದಕ್ಕೆ. ಸೊ ಈಗ CM under ಅಲ್ಲಿ ಬರುವಂತದ್ದು, ಇದ್ರ ಬಗ್ಗೆ ಏನ್ ಹೇಳ್ತೀರಿ ತಾವು?
CM under ಅಲ್ಲಿ ಬಂದ್ರೆ ಅವರು ಅವರ ಅವರ ಸ್ವಾರ್ಥಕ್ಕೆ ಮಾಡ್ಕೊಂಡಿರೋದಲ್ಲ, ಜನಗಳ ಅನುಕೂಲಕ್ಕೋಸ್ಕರ.
ಜನಸಂಖ್ಯೆ ಜಾಸ್ತಿ ಆದಮೇಲೆ ಅವ್ರದೇ ಆದ ಯೋಜನೆ ಮೇಲೆ ತೀರ್ಮಾನ ತಗೊಂಡು ಜನಗಳಿಗೆ ಅನುಕೂಲ ಆಗ ಎಂಬ ದೃಷ್ಟಿಯಲ್ಲಿ ಮಾಡಿರ್ತಾರೆ. ದೇವರು ಅವ್ರನ್ನ ಚೆನ್ನಾಗಿಟ್ಟಿರ್ಲಿ.
ಓಕೆ, ಫೈನಲಿ ಏನಂದ್ರೆ ಈ 5 ವಿಭಾಗಗಳಾಗಿ ವಿಂಗಡಣೆ ಮಾಡಿರೋದ್ರಿಂದ ಎಲ್ಲಾ ಪಾಲಿಕೆಗಳಲ್ಲೂ ಕೂಡ ಒಂದೇ ರೀತಿ ಏನು ಟ್ಯಾಕ್ಸ್ ಅಂದ್ರೆ ತೆರಿಗೆ ಸಂಗ್ರಹ ಆಗಲ್ಲ ಅನ್ನುವಂತ ಕೂಗಿದೆ. ಸೊ ಎಲ್ಲದರಲ್ಲೂ ಕೂಡ ಅದೇ ರೀತಿಯಾದಂತ ಅಭಿವೃದ್ಧಿ ಆಗಲ್ಲ ಅನ್ನುವಂತ ಮಾತಿದೆ. ಏನ್ ಹೇಳ್ತೀರಿ ಇದ್ರ ಬಗ್ಗೆ?
ಇಲ್ಲ, ಎಲ್ಲಾ ಪ್ರಾಧಿಕಾರದಲ್ಲೂ ಗ್ರೇಟರ್ನಲ್ಲೂ ಒಂದೇ ಸಮನಾದ ಇದನ್ನ ಟ್ಯಾಕ್ಸ್ ವಸೂಲು ಮಾಡಬೇಕಾಗುತ್ತೆ. ಅದು ಆ ಟ್ಯಾಕ್ಸಿಂದ ಜನಗಳಿಗೆ ಅನುಕೂಲ ಆಗುತ್ತೆ. ಅದನ್ನ ಯಾರೋ ಮನೆಗೆ ಹೊತ್ಕೊಂಡು ಹೋಗಲ್ಲ, ಕಮಿಷನರ್ ಹೊತ್ಕೊಂಡು ಹೋಗಲ್ಲ, CM ಏನ್ ಹೊತ್ಕೊಂಡು ಹೋಗಲ್ಲ.
ಅಲ್ಲ, ಎಲ್ಲಾ ಕಡೆನೂ ಅಷ್ಟು ಕಲೆಕ್ಟ್ ಆಗಲ್ವಲ್ಲ, ಒಂದೊಂದ್ ಕಡೆ ಕಡಿಮೆ ಇದೆ, ಒಂದೊಂದ್ ಕಡೆ
ಆಗಲ್ಲ ಅಂದ್ರೆ ಅದನ್ನ ಪಾಪ್ಯುಲೇಷನ್ ಮೇಲೆ ಡಿಪೆಂಡ್ ಮಾಡಿ ಎಲ್ಲಿ ಜಾಸ್ತಿ ಪಾಪ್ಯುಲೇಷನ್ ಇದೆ, ಎಲ್ಲಿ ಜಾಸ್ತಿ ಆಗುತ್ತೆ ಅದನ್ನು ಸರಿದೂಗ್ಸೋದು ಆ ಬುದ್ಧಿವಂತರಲ್ಲಿ ಇರ್ತಕ್ಕಂಥ ಲಕ್ಷಣ. ಅಷ್ಟು ಮಾಡಿದ್ರೆ ಜನಗಳಿಗೆ ಅನುಕೂಲ ಮಾಡೋದು ಅವ್ರ ಧ್ಯೇಯ, ಮಾಡಲಿ, ಒಳ್ಳೆ ಹೆಸರು ಕಟ್ಕೊಂಡು.
ಹಾಗಿದ್ರೆ ಗ್ರೇಟರ್ ಬೆಂಗಳೂರು ಯೋಜನೆ ಒಳ್ಳೆ ಯೋಜನೆ.
ಒಳ್ಳೆ ಯೋಜನೆ ಇದೆ. ಯಾಕೆಂದ್ರೆ ಜನಸಂಖ್ಯೆ ಜಾಸ್ತಿ ಇದ್ದಾಗ ಯಾವ್ದು ಮಾಡಲಿ ಯಾವ್ದು ಬಿಡಲಿ ಎಲ್ಲ ಫೈಲ್ ಇಟ್ಟಿರ್ತಾರೆ, ಅದಲ್ಲೇ ಬಿದ್ದಿರುತ್ತೆ. ಇದು ಭಾಗ ಮಾಡೋದ್ರಿಂದ ಆಯಾ ಏರಿಯಾದ ಆ ಏನು ಭಾಗ ಬರುತ್ತೆ ಅದು ಟಕ್ಕನ್ ಸಿಗುತ್ತೆ, ಪ್ರಶ್ನೆನೂ ಸಿಗುತ್ತೆ, ಉತ್ತರನೂ ಸಿಗುತ್ತೆ.
ಸರ್ ನಮಸ್ತೆ, ತಮ್ಮ ಹೆಸರು?
ರಮೇಶ್ ಅಂತ.
ಓಕೆ, ಯಾವ ಊರು ತಮ್ಮದು?
KGF sir.
Okay, ಈಗೇನು ಬೆಂಗಳೂರು ಏನು BBMP ಅಂತ ಇರೋದನ್ನ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಅಂತ ಮಾಡಿದ್ದಾರೆ, ಏನ್ ಹೇಳ್ತೀರಿ ಇದ್ರ ಬಗ್ಗೆ?
ಅದು ಮಾಡೋದು ಒಳ್ಳೇದು, ಅದಕ್ಕೆ ಬಡ್ಜೆಟ್ ರಿಲೀಸ್ ಮಾಡಬೇಕು, ಅದನ್ನು ಮೈಂಟೈನ್ ಮಾಡಿದ್ರೆ ಒಳ್ಳೇದು.
ಓಕೆ, ಮೇಂಟೈನ್ ಮಾಡೋದು ಒಳ್ಳೇದು. ಈಗ 5 ವಿಭಾಗಗಳಾಗಿ ವಿಂಗಡಣೆ ಮಾಡಿದ್ದಾರೆ ಸರ್, ಒಂದೇ ಇದ್ದಿದ್ದು ಮುಂಚೆ. ಸೊ ಏನ್ ಹೇಳ್ತೀರಿ ಇದ್ರ ಬಗ್ಗೆ, ಏನ್ ಅನ್ಸುತ್ತೆ?
ಅದು ಮಾಡಿದ್ದು ಒಳ್ಳೇದೇ, ಯಾಕಂದ್ರೆ ಜನ ಅಲ್ಲಿ ಹೆಡ್ ಆಫೀಸ್ ಬರಬೇಕು, ಸ್ವಲ್ಪ ದೂರ ಹೋಗ್ಬೇಕಾಗಿತ್ತು, ಅಲ್ಲೇ ಮಾಡ್ಕೋಬೋದು ಅವ್ರವ್ರ ಕೆಲಸಗಳು. ಸ್ವಲ್ಪ ಸೈಟ್ಗಳದ್ದು ಮನೆದು ಪ್ರಾಬ್ಲಮ್ ಎಲ್ಲ. ಬಟ್ ಇದು ಸ್ವಲ್ಪ ಬಡ್ಜೆಟ್ ರಿಲೀಸ್ ಮಾಡಿದ್ರೆ ಚೆನ್ನಾಗಿರುತ್ತೆ. ರೋಡ್ಗಳು, ಡ್ರೈನೇಜ್ಗಳು, ಅದು ಫಸ್ಟ್ ಅದು ಮಾಡಬೇಕು.
ಓಕೆ, ಒಂದಷ್ಟು ಬಜೆಟ್ ರಿಲೀಸ್ ಆಗಬೇಕು, ಒಂದಷ್ಟು ಅಭಿವೃದ್ಧಿ ಕೆಲಸಗಳು ಏನೇನು ಬಾಕಿ ಇದೆ ಅದೆಲ್ಲ ಆಗ್ಬೇಕು ಅಂತೀರಾ. ಬಟ್
ಬಡ್ಜೆಟ್ ರಿಲೀಸ್ ಮಾಡಬೇಕು,
ಅದು ಆಗ್ಲೇಬೇಕು ಅಂತೀರಾ. ಹಾಗೇನೆ ಒಂದಷ್ಟು ಏನು ಆಯಾ ಇದಕ್ಕೆ ಏನು ಪಾಲಿಕೆಗೆ ಸೇರಿದಂತವ್ರು ಅಲ್ಲೇ ಹೋಗ್ಬೋದು ಅಂತೀರಾ ತಾವು?
ಅದರಲ್ಲಿ 4 ಪಾಲಿಕೆಯಲ್ಲಿ ಒಂದು ಪಾಲಿಕೆ ಸ್ವಲ್ಪ ಡೆಲ್ ಇರ್ತದೆ, ಆ ಪಾಲಿಕೆ ಸ್ವಲ್ಪ ಎಕ್ಸ್ಟ್ರಾ ಬಡ್ಜೆಟ್ ಬಿಟ್ಟು ಸ್ವಲ್ಪ ಇಂಪ್ರೂವ್ ಮಾಡಬೇಕು.
ಖಂಡಿತ ಸರ್. ಏನಂದ್ರೆ ಈಗ ಟ್ಯಾಕ್ಸ್ ಕಲೆಕ್ಷನ್ ವಿಚಾರದಲ್ಲೂ ಕೂಡ ಒಂದೊಂದು ಪಾಲಿಕೆಯಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಸೊ ಆ ನಿಟ್ಟಿನಲ್ಲಿ ಕಡಿಮೆ ಆದವ್ರದ್ದು ಕತೆ ಏನು ಅಂತ, ಸೊ ಅದ್ರ ವಿಚಾರಕ್ಕೆ ಏನ್ ಹೇಳ್ತೀರ ತಾವು?
ಕಡಿಮೆ ಆಗೋರ್ದು ಎಲ್ಲ ಒಂದೇ ಮಾಡಿದ್ರೆ ಚೆನ್ನಾಗಿರ್ತದೆ. ಒಂದು ಏರಿಯಾ ಇದಿರ್ತದೆ, ಕಡಿಮೆ ಇರ್ತದೆ, ಒಂದು ಏರಿಯಾ ಜಾಸ್ತಿ ಇರ್ತದೆ. ಅದನ್ನೇನು ಮಾಡೋಕ್ಕಾಗಲ್ಲ. ಇಲ್ಲಿ ಒಂದು ಸ್ಕ್ವೇರ್ ಫೀಟ್ 10,000 ಹೋಗ್ತದೆ, ಅಲ್ಲಿ 5,000 ಹೋಗ್ತದೆ, ಅಲ್ಲಿ ಕಡಿಮೆ ಇದ್ರೆ ಒಳ್ಳೇದು.
ನಮಸ್ತೆ, ತಮ್ಮ ಹೆಸರು ಸರ್?
ಶಿವಣ್ಣಗೌಡ.
ಯಾವ ಏರಿಯಾ ಸರ್ ತಮ್ಮದು?
ನಮ್ದು ಇದು ಹನುಮಂತ ನಗರ.
ಓಕೆ, ಈಗ BBMP ಅಂತ ಇರೋದನ್ನ ನಿನ್ನೆ ಬದಲು ಮಾಡಿದ್ದಾರೆ, ಗೊತ್ತಿರೋ ವಿಚಾರ ತಮಗೆ. GB ಅಂತ ಮಾಡಿದ್ದಾರೆ, ಗೊತ್ತಾ ಸರ್ ಈ ವಿಷಯ?
ನೋಡಿಲ್ಲ ಸರ್, ನಾವು ಇರ್ಲಿಲ್ಲ, ನಮಗೆ ಗೊತ್ತಿಲ್ಲ.
ಗೊತ್ತಿಲ್ವಾ? ಸೊ ಬಟ್ ಮೊದಲು ನಿಮ್ಗೆ ಗೊತ್ತಿರೋ ಪ್ರಕಾರ BBMP ಅಂತ ಇತ್ತು, ಒಬ್ಬರೇ ಮೇಯರ್ ಇರ್ತಿದ್ರು, ಒಂದೇ ಕೇಂದ್ರ ಕಚೇರಿ ಬೆಂಗಳೂರಿಗೆ. ಈಗ 5 ಪಾಲಿಕೆಗಳನ್ನಾಗಿ ವಿಂಗಡಣೆ ಮಾಡಿ 5 ಕಡೆ ಕೂಡ ಕಟ್ಟಡ ವಿನ್ಯಾಸ ಮಾಡಕ್ ಹೊರಟಿದೆ, ಅಂದ್ರೆ ಕಟ್ಟಡವನ್ನ ನಿರ್ಮಾಣ ಮಾಡಕ್ ಹೊರಟಿದ್ದಾರೆ. ಹಾಗೇನೆ 5 ಮೇಯರ್ಗಳಾಗ್ತಾರೆ. ಈ ಒಂದು ಬೆಳವಣಿಗೆ ಬಗ್ಗೆ ಏನ್ ಹೇಳಕ್ ಬಯಸ್ತೀರ ತಾವು?
ಸರ್, ಇದು 5 ಮಾಡಿರೋದು ಒಳ್ಳೇದೇ. ಯಾಕೆ ಅಂದ್ರೆ ಒಂದೇ ಮಾಡಿದಾಗ ಜನಗಳೆಲ್ಲ ಬಂದು ಒಂದೇ ತಕೊಂಡ್ ತೊಂದರೆ ತಗೋತಾ ಇದ್ರು. ಇವಾಗ 5 ಮಾಡಿರೋದು ಜನಗಳಿಗೆ ಒಳ್ಳೇದೇ ಅವರು.
ಆದ್ರೂ ಅದನ್ನ ಅವ್ರು ಏನ್ ಮಾಡ್ತಾರೆ ಅದನ್ನ ಇವ್ರು ಕ್ರಮವಾಗಿ ವಹಿಸಿ ಮಾಡಲ್ಲ, ಅದು ಪ್ರಾಬ್ಲಮ್ಮು. ಆಯ್ತಾ ಸರ್? ಈಗ ಅದ್ಬಿಟ್ರೆ ಇನ್ನೇನು ಅವ್ರ ಮಾಮೂಲಿ ಇದ್ದೇ ಇರುತ್ತಲ್ಲ ಅವ್ರದ್ದು.
ಅಲ್ಲ, ಈ GBA under ಅಲ್ಲೇ ಅವು ಎಲ್ಲ ಪಾಲಿಕೆಗಳು ಬರುತ್ತೆ. ಸೊ ಹಾಗಾಗಿ ಮತ್ತೊಂದೇನಪ್ಪಾ ಅಂತಂದ್ರೆ CM ಏನಿದ್ದಾರೆ Siddaramaiah ನವರು, ಅವರೇ ಈಗ ಸದ್ಯದ ಮಟ್ಟಿಗೆ ಅವ್ರು CM ಇರೋದ್ರಿಂದ ಅವರೇ ಈ GBA ಕೂಡ ಅಧ್ಯಕ್ಷರಾಗಿರ್ತಾರೆ. DCM DK Shivakumar ಅವರು ಉಪಾಧ್ಯಕ್ಷರಾಗಿರ್ತಾರೆ. ಇದ್ರ ಬಗ್ಗೆ ಏನ್ ಅನ್ಸುತ್ತೆ?
ಸರ್? ಇವಾಗ CM ಮಾಡ್ಬೋದು, ಇದು DK Shivakumar ಅವರು ಮಾಡ್ಬೋದು. ಅವ್ರು ಮಾಡೋದೆಲ್ಲ ತಪ್ಪು ಅಂತ ನಾವು ಹೇಳ್ತಾ ಇಲ್ಲ. ಆದ್ರೆ ಜನಸಾಮಾನ್ಯರಿಗೆ ಈ ಆಫೀಸಲ್ಲಿರೋರು ಯಾರು ಸ್ಪಂದಿಸ್ತಾ ಇಲ್ಲ. ನಾವು ಹೋದ್ರೆ ಗಂಟೆ ಗಂಟ್ಲೆ ಕಾಯ್ಬೇಕು. ಒಂದು ಗಂಟೆಗಾದ್ರೆ ಏನಾದ್ರು ಮಾಡೋಣ, ಊಟ ಇಲ್ಲಿ ರೀತಿ ಕಾಯ್ಕೊಂಡು ನಿಂತ್ಕೊಂಡು ಕ್ಯೂನಲ್ಲಿ ಬಂದ್ರೂ ನಾವತ್ತು ನಮ್ಗೆ ಕೆಲಸ ಆಗಲ್ಲ. ಎಲ್ಲ ಬ್ರೋಕರ್ ಮುಖಾಂತರಗಳ ಎಲ್ಲ ಮಾಡ್ತಾ ಇದ್ದಾರೆ. ನಮ್ಮ ಜನಪ್ರತಿನಿಧಿಗಳ ಕಷ್ಟನ ಆರ್ಸೋರು 100ಕ್ಕೊಬ್ಬರು ಸಿಕ್ಕೋದಿಲ್ಲ ಸರ್ ಆಫೀಸರ್ಗಳಲ್ಲಿ.
ಖಂಡಿತ ಸರ್, ನಿಜ.
ಇದು ಬಂದಿರೋದು ಪ್ರಾಬ್ಲಮ್. ಇದರಿಂದ ಏನಪ್ಪಾ ಅಂದ್ರೆ ಅವರೇ ಮುಖ್ಯಮಂತ್ರಿನೇ ಆಗಲಿ ಉಪಮುಖ್ಯಮಂತ್ರಿನೇ ಆಗಲಿ ಅವರು ಕಾನೂನು ಮಾಡ್ಬಿಟ್ಟು ಎಲ್ಲವಂತ ಇರ್ತಾರೆ. ಅವರ ಸ್ಪಂದನೆಗೆ ಇವರು, ಅವರ ಬದ್ಧತೆಗೆ ಇವ್ರು ಮಾಡಲ್ಲ ಇವರು. ಇದು ಬರೋದು ಪ್ರಾಬ್ಲಮ್ ಸರ್.
ಹಾಗಿದ್ರೆ ಏನು ನೀವು ಏನಾದ್ರೂ ಏನು ಆಡಳಿತ ವರ್ಗವನ್ನು ಹೇಗಾದ್ರೂ ಬದಲಾವಣೆ ಮಾಡ್ಕೊಳ್ಳಿ, ಅದ್ರ ವಿಚಾರದಲ್ಲಿ ಏನಾದ್ರು ಬದಲಾವಣೆ ಮಾಡ್ಕೊಳ್ಳಿ, ಬಟ್ ಜನರ ಕಷ್ಟಕ್ಕೆ ಸ್ಪಂದನೆ ಮಾಡಿ ಅಂತ ಹೇಳ್ತೀರಾ?
ನಾವು ಜನರಿಗೆ, ನಮ್ಗೆ ಅಂತಲ್ಲ ಸರ್, ಎಲ್ಲ ಸಾಮಾನ್ಯರಿಗೂ ಒಂದೇ ಸಮ.
ಎಲ್ಲ ಎಲ್ಲ ಜನಸಾಮಾನ್ಯ,
ಅವರು ಹೋಗಿದ್ದಾಗ ಅವ್ರ ಕಷ್ಟ ಸುಖ ಆಲಿಸಿ ಅವ್ರ ಕೈಲಿ ನಾಲ್ಕು ಮಾತಾಡಿ ಅವ್ರನ್ನ ನಿಯತ್ನ ಮಾಡೋ ಕೆಲಸ ಮಾಡ್ಬೇಕು ಅವರು. ಅವ್ರು ಮಾಡಲ್ಲ ಸರ್. ಇವಾಗ ಯಾವ ಪ್ರತಿನಿಧಿಗಳು ನೀವೆಲ್ಲರೂ ಹೋಗಿ ಬ್ರೋಕರ್ ಮುಖಾಂತರ ಆಗುವಂತ ಕೆಲಸ ಈಗ ನಾವು ಡೈರೆಕ್ಟ್ ಆಗಿ ಕಾಂಟ್ಯಾಕ್ಟ್ ಮಾಡಿದಾಗ ಯಾವುದೇ ಕಾರಣಕ್ಕೂ ಆಗಲ್ಲ ಸರ್.
ತಮ್ಮ ಹೆಸರು?
ರಾಜಗೋಪಾಲ್.
ಈಗ BBMP ಅಂತ ಇರೋದನ್ನ GBA ಅಂತ ಮಾಡಿದ್ದಾರೆ ಸರ್. ಅಧಿಕಾರ ಈಗ ಏನಿದ್ರು ಬೆಂಗಳೂರಿನ ಅಧಿಕಾರ GBA ಪಾಲಾಗಿದೆ. ಏನ್ ಹೇಳ್ತೀರಾ ಸರ್ ಇದ್ರ ಬಗ್ಗೆ?
ಏನಕ್ಕೆ ಆದ್ರಿಂದ ಅದು ಚೇಂಜ್ ಮಾಡಿದ್ದಾರೆ? ಏನಕ್ಕೆ ಮಾಡಿದ್ದಾರೆ ಸರ್ ಅದು? ಹಾಗೆ ಮಾಡಿದ್ರೆ ಜನಗಳಿಗೆ ತೊಂದರೆ ಆಗುತ್ತಾ?
ಏನ್ ಹೇಳ್ತೀರಾ ತಾವು ಇದ್ರ ಬಗ್ಗೆ, ಏನ್ ಅನ್ಸುತ್ತೆ?
BBM ಇದ್ರೆ ಏನಾಗುತ್ತೆ? ಒಳ್ಳೆ ತಾನೆ.
ಸೊ BBMPನೇ ಇದ್ರೆ ಓಕೆ ಆಗಿತ್ತು.
ಹೌದು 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 ಹೌದು.
ಈಗ 5 ವಿಭಾಗಗಳಾಗಿ ಕೂಡ ವಿಂಗಡಣೆ ಮಾಡಿದ್ದಾರೆ ಸರ್ ಇರೋದನ್ನ.
ಯಾವ್ದನ್ನ?
ಈಗ BBMP ಏನಿತ್ತು ಅದನ್ನ ಈಗ 5 ವಿಭಾಗಗಳಾಗಿ, ಅಂದ್ರೆ ನಗರ ಪಾಲಿಕೆಗಳು, 5 ನಗರ ಪಾಲಿಕೆಗಳು ಬರುತ್ತೆ ಇವಾಗ.
ಬೆಂಗಳೂರು ಸಿಟಿನಾ? ಏನಕ್ಕೆ ಹೆಂಗ್ ಮಾಡಿದ್ದಾರೆ? ನಾರ್ತ್ ಈಸ್ಟ್ ವೆಸ್ಟ್ ಅಂತ ಮಾಡಿದ್ದಾರೆ. ಅದು ಒಳ್ಳೇದ್ ತಾನೆ? ಅದು ಒಳ್ಳೇದಲ್ವಾ ಸರ್?
ಒಳ್ಳೇದು,
ಹ್ಞೂ.
ಈಗ ಅದೇನೆ, ಈಗ ಎಲ್ಲದೂ ಕೂಡ GBA under ಅಲ್ಲಿ ಬರುತ್ತೆ ಈ 5 ನಗರ ಪಾಲಿಕೆ.
ಈಗ GBA under ಬಂದ್ರೆ BPಗೆ ಅದಕ್ಕೆ ಏನು ಸಂಬಂಧ ಇದೆ? ಏನೇನೋ ಪ್ರಾಬ್ಲಮ್ ಇದೆಯಾ ಅಂತ. ಈಗ ಆಲ್ರೆಡಿ BBMP ಇದೆ, ಇದು ಬಂದರೆ ಒಳ್ಳೇದಾಗುತ್ತಾ ಕೆಟ್ಟದಾಗುತ್ತಾ ಗೊತ್ತಿಲ್ವೇ
ಸರ್? ಅದೇ ಈಗ BBMP ಅಂತ ಏನಿತ್ತಲ್ವಾ, ಅದು ಅಂದ್ರೆ ಸಂಪೂರ್ಣವಾಗಿ ಬದಲಾಗಿದೆ. ಈ GBA greater Bengaluru ಪ್ರಾಧಿಕಾರ ಏನ್ ಮಾಡಿದ್ದಾರೆ ಅದರ ಅಡಿಯಲ್ಲಿ ಈಗ 5 ವಿಭಾಗಗಳನ್ನಾಗಿ ಮಾಡಿರೋದು. ಸೊ BBMP ಅನ್ನೋದು ಇನ್ಮೇಲೆ ಇಲ್ಲ.
ಇಲ್ಲ,
ಇದು ಇನ್ ಮುಂದೆ ಏನಿದ್ರು ಇತಿಹಾಸದ ಪುಟ ಸೇರ್ಬಿಟ್ಟಿದೆ ಈಗಾಗಲೇ.
ಸರಿ ಸರ್, ಮಾಡಿದ ಮೇಲೆ ಇನ್ನೇನ್ ಮಾಡೋಕ್ಕಾಗುತ್ತೆ?
ಅಲ್ಲ, ಜನಸಾಮಾನ್ಯರು ಸಮಸ್ಯೆಗಳಾಗ್ಬೋದು.
ಇಲ್ಲ, ಕರೆಕ್ಟ್. ಅದು ಮುಂದಕ್ಕೆ ನೋಡಿದ್ರೆ ಗೊತ್ತಾಗುತ್ತೆ. ಇಷ್ಟು ವರ್ಷ ಅವ್ರದ್ದೆಲ್ಲ BBMP ಇದು, ಇನ್ನು ಮುಂದಕ್ಕೆ ಅವ್ರು ಚೇಂಜ್ ಆದ್ಮೇಲೆ ಅವ್ರು ಏನು ಮಾಡ್ತಾರೆ ಅಂತ ನೋಡ್ಬೇಕು.
ನೋಡ್ಬೇಕು.
ನೋಡ್ಬೇಕು. ಆಲ್ರೆಡಿ ಮಾಡಿದ ಮೇಲೆ ಇದು ತಿರ್ಗಾ ಅವ್ರು ಏನು ವಾಪಸ್ ತಗೊಳಕ್ಕಾಗಲ್ಲ. ಅದಾದ್ಮೇಲೆ ಗೊತ್ತಾಗೋದು ವಿಚಾರ, ಜನಗಳಿಗೆ ಏನು ಒಳ್ಳೇದು ಮಾಡ್ತಾರೆ ಕೆಟ್ಟದ್ದು ಮಾಡ್ತಾರೆ ಅನ್ನೋದು ಆಮೇಲೆ ಗೊತ್ತಾಗೋದು.
ಕಳೆದ 7-8 ವರ್ಷಗಳಿಂದ ಚುನಾವಣೆ ಕೂಡ ಆಗ್ತಾ ಇಲ್ಲ ಸರ್ ಇವ್ರಿಗೆ.
ಹೌದೌದು, ಅದರಿಂದ ಸ್ಟಾಪ್ ಆಗಿದೆ.
ಏನ್ ಹೇಳ್ತೀರಾ, ಚುನಾವಣೆ ಬೇಗ ಆಗ್ಬೇಕು ಅಂತೀರಾ?
ಇಲ್ಲ, ಬೇಗ ಆದ್ರೆ ಒಳ್ಳೇದ್ ತಾನೆ ಸರ್. ಈಗಲೇ ರೋಡೆಲ್ಲ ಅಗಿಯೋದು ಮಾತ್ರ ಅಗಿತಾರೆ, ಮುಚ್ಚೋದಿಲ್ಲ. ಎಷ್ಟು ಬಸ್ಸುಗಳು, ಎಷ್ಟು ಟೂ ವೀಲರ್ಗಳು, ಕಾರುಗಳು ಹೋಗಿ ಹಳ್ಳದೊಳಗೆ ಬಿದ್ದು ಎಷ್ಟು ಜನ ಬಂದು ಡೆತ್ ಆಗಿದ್ದಾರೆ. ಅದು ಬಗ್ಗೆ ಯಾರು ಕಿವಿಗೆ ಹಾಕೊಳ್ಳೋದಿಲ್ಲ BBMP ಅವರು. ಯಾರನ್ನು ಕೇಳಿದ್ರೆ ಇವ್ರನ್ನ ಕೇಳಿ, ಅವ್ರನ್ನ ಕೇಳಿ, ಇವ್ರನ್ನ ಕೇಳಿ. ಸತ್ತ ಮೇಲೆ ಪ್ರಾಣ ಕೊಡೋಕ್ಕಾಗುತ್ತೆ ಅವ್ರ ಕೈಯಲ್ಲಿ? ಆ ಸರ್ಟಿಫಿಕೇಟ್ ತಗೊಳ್ಳೋಕೆ ಎಷ್ಟು ಕಷ್ಟ ಇದೆ. ಸತ್ತ ಮೇಲೆ ಅವರಲ್ಲಿ ಸರ್ಟಿಫಿಕೇಟ್ ತಗೊಳ್ಳೋಕೆ ನಮ್ಮ ಕೈಯಲ್ಲಿ ಆಗಲ್ಲ, ಆ ಥರ ಮಾಡ್ತಾವ್ರೆ.
ಸರ್, ಈಗ ಏನು ಅವರ ಆಡಳಿತ ಶೈಲಿನ ಏನೇ ಬದಲು ಮಾಡ್ಕೊಂಡ್ರು ಮೊದಲು ಅಭಿವೃದ್ಧಿ ಕೆಲಸಗಳು ಏನಾಗ್ಬೇಕು ಬೆಂಗಳೂರಿಂದ ಅದಾಗ್ಬೇಕು ಅಂತ ಹೇಳ್ತೀರ ತಾವು?
ಹೌದು ಸರ್, ಈಗ ಯಾವ ರೋಡು ಸರಿ ಇಲ್ಲ. ಬೆಂಗಳೂರು ಕಂಟ್ರೋಲ್ ಸಿಟಿ ಫುಲ್ಲು, ಯಾವ ಇದ್ರೊಳಗಿನ ರೂಟ್ಗಳು ಸರಿ ಇಲ್ಲ. ಅಗೆಯೋದು ಮಾತ್ರ ಡ್ಯೂಟಿ, ಮುಚ್ಚೋ ಡ್ಯೂಟಿ ಯಾವುದು ಇಲ್ವೇ ಇಲ್ಲ.
ಹಾಗಿದ್ರೆ ಜನಸಾಮಾನ್ಯರಿಗೆ ತುಂಬಾ ಸಮಸ್ಯೆ ಆಗ್ತದೆ.
ತುಂಬಾ ಎಲ್ಲ ಹೇಳಕ್ಕೆ ಸಾಧ್ಯ ಇಲ್ಲ. ಇದು ಒಂದ್ ದಿವಸಕ್ಕೆ ಎಷ್ಟು ಜನ ಸಾಯ್ತಾರೆ ಗೊತ್ತಾ ಸರ್?
ಟ್ರಾಫಿಕ್ ಸಮಸ್ಯೆ ಕೂಡ ಅತಿಯಾಗಿದೆ.
ಹೌದು ಸರ್, ಹೌದು ಸರ್, ಹೌದು sir. Bengaluru city full traffic. ಅರ್ಜೆಂಟಿಗೆ ಯಾವ ಕೆಲಸನೂ ಆಗೋದಿಲ್ಲ. ನಡ್ಕೊಂಡು ಹೋಗ್ಬೋದು, ಟೂ ವೀಲರಲ್ಲೋ ಬಸ್ಸಲ್ಲೋ ಕಾರಲ್ಲೋ ಹೋಗೋಕ್ಕಾಗಲ್ಲ, ನಡ್ಕೊಂಡೇ ಹೋಗ್ಬೋದು. ಆ ಥರ ಇದೆ ರೋಡ್ಗಳು. ಈಗ ಟ್ರಾಫಿಕ್ ಸಿಕ್ಕಾಪಟ್ಟೆ ಟ್ರಾಫಿಕ್ ಇದೆ.
ನಮಸ್ತೆ ಸರ್, ತಮ್ಮ ಹೆಸರು?
ನಮ್ಮ ಹೆಸರು ವೆಂಕಟೇಶ್.
ಯಾವ ಏರಿಯಾ ಸರ್ ತಮ್ಮದು?
ನಮ್ಮ ಚಾಮರಾಜಪೇಟೆ.
ಚಾಮರಾಜಪೇಟೆ. ಓಕೆ, ಈಗ BBMP ಅಂತ ಇರೋದನ್ನ ಏನು ಬದಲು ಮಾಡಿದ್ದಾರೆ, ಏನು GBA ಅಂದ್ರೆ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಅಂತ ಮಾಡಿದ್ದಾರೆ ಸರ್. ಏನ್ ಹೇಳ್ತೀರಿ ಅದ್ರ ಬಗ್ಗೆ?
ಈ ಬಗ್ಗೆ ಏನ್ ಹೇಳ್ಬೇಕಂದ್ರೆ ಜನಗಳಿಗೆ ಕನ್ಫ್ಯೂಸ್ ಆಯ್ತೈತೆ ತುಂಬಾ.
ಯಾವ ವಿಚಾರವಾಗಿ?
ಈಗ ಈ BBMP ಇವಾಗ ಚೇಂಜ್ ಮಾಡಿರೋದಕ್ಕೆ ಇವಾಗ ಅದು ಒಂದು ಉತ್ತಮ ಆಯ್ತೈತೆ, ಒಂದು ಸ್ವಲ್ಪ ಜನಗಳಿಗೆ ತೊಂದರೆ ಆಯ್ತೈತೆ. ಅದು ಕಾಲ ಕ್ರಮೇಣ ಒಂದು ತಿಂಗಳ ತಿಂಗಳ ಗಂಟೆ ಹೋದಾಗ ತಿಳಿದಾಗ ಮಾಡ್ಬೋದು ಮಾತ್ರ. BBMP ಅಂತ ಇರೋದು ಒಂದು ಸ್ವಲ್ಪ ಇವಾಗ ಅದು ಒಳ್ಳೇದು ಜನಗಳಿಗೆ. ಹೊಸ್ದಾಗಿ ಮಾಡಕ್ ಹೋಯ್ತಾ ಇದ್ರೆ ಎಲ್ಲ ಡಿಜಿಟಲ್ ತರ ಮಾಡಕ್ಕೆ ಇದು ಮಾಡಿದ್ದಾರೆ. ಐದು ಕಡೆ ಅಂದ್ರೆ ಎಲ್ಲ ಕಡೆ ಪಶ್ಚಿಮ,
ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಮತ್ತೆ ಕೇಂದ್ರ ಅಂತ
ಕೇಂದ್ರ ಮಾಡಿದ್ದಾರೆ. ಅದು ಇವಾಗ ಅದು ಒಳ್ಳೇದೇ, ಅದು ಒಳ್ಳೆ ವಿಚಾರ.
ಒಳ್ಳೇದು ವಿಚಾರ. ಯಾಕಾಗಿ ಒಳ್ಳೇದು ಅನ್ಸುತ್ತೆ ಆ ಥರ ಮಾಡಿರೋದು?
ಯಾಕಂದ್ರೆ ಜನಗಳಿಗೆ ಅಲ್ಲಲ್ಲಿ ಏನಾರ ಒಂದು BBMP ಆಫೀಸ್ಗೆ ಹೋಗ್ಬೇಕಂದ್ರೆ ಆ ವಾರ್ಡ್ಗಳಿಗೆ ಹೋಗ್ತಾರೆ. ಆ ಕ್ಷೇತ್ರದಲ್ಲೇ ಆದ್ರೆ ಸ್ವಲ್ಪ ತುಂಬಾ ಉತ್ತಮ ಅಲ್ವಾ ಅಂತ ಮಾಡಿದ್ದಾರೆ.
ಈಗ ಇನ್ನೊಂದೇನಂದ್ರೆ ಈ GBAಗೆ ಅಧ್ಯಕ್ಷರಾಗಿ CM ಅವರೇ ಇರ್ತಾರೆ. ಸೊ ಈ ಬೆಳವಣಿಗೆ ಏನ್ ಅನ್ಸುತ್ತೆ ತಮ್ಗೆ? ಯಾಕೆಂದ್ರೆ ಮೊದ್ಲಾಗಿದ್ರೆ BBMPಗೆ ಏನು CM ಆಗಿರ್ಬೋದು ಅಥವಾ ಆಡಳಿತ ವರ್ಗ ಏನು ಚುನಾಯಿತ ಆಡಳಿತ ವರ್ಗ ಏನಿದೆ ಅವ್ರು ಯಾರು ಇಂಟರ್ಫಿಯರ್ ಆಗ್ತಿರ್ಲಿಲ್ಲ. ಸೊ ಈಗ ಅಂದ್ರೆ BBMPಗೆ I mean GBAಗೆ ಇವರೇ ಮುಖ್ಯ ಅಧ್ಯಕ್ಷರಾಗಿರ್ತಾರೆ. ಏನ್ ಹೇಳ್ತಾರೆ?
ಒಳ್ಳೇದೇ.
ಅದು ಕೂಡ ಒಳ್ಳೇದು.
ಒಳ್ಳೇದೇ, ಒಳ್ಳೇದು.
ಯಾವ ರೀತಿಯ ಒಳ್ಳೇದಾಗ್ಬೋದು?
ಅಲ್ಲ, ನಮ್ಮ ಮನ್ಸಿಗೆ ಒಳ್ಳೇದು ಅನ್ಸ್ತದೆ, ಒಳ್ಳೇದೇ ಅದು ಅನ್ಸ್ತದೆ. ಜನಗಳು ತೊಂದರೆ ಆಗ್ಬಾರ್ದಲ್ವಾ? ಈಗೆಲ್ಲ ಒಂದು ನಮ್ಮ ಬೈರ ಕೃಷ್ಣೇಗೌಡರು ಈ ಖಾತಾ ಅಂತ ಮಾಡಿ ಎಲ್ಲ ಜನಗಳಿಗೆ ಒಳ್ಳೇದ್ ಮಾಡ್ತಾ ಇದ್ದಾರೆ. ಅದೇ ತರ ಇದು ಒಳ್ಳೇದೇ ಅನ್ಸ್ತದೆ ನಮ್ಗೂ.
ಸೊ ಈಗ ಏನು ಈ GBA ಇಂದ ಏನು ಬೆಂಗಳೂರಿನಲ್ಲಿ ಆಗ್ಬೇಕಾದಂತ ಒಂದಷ್ಟು ಅಭಿವೃದ್ಧಿ ಕೆಲಸಗಳು ಪೆಂಡಿಂಗ್ ಇದಾವೆ, ಅವೆಲ್ಲವೂ ಕೂಡ ಆಗ್ತದೆ ಅಂತ ಅನ್ಸುತ್ತೆ ತಮ್ಗೆ?
ಮುಂದಿನ ದಿನಗಳಲ್ಲಿ ಆಗ್ಬೋದು. ಏನ್ ಪೆಂಡಿಂಗ್ ಅನ್ನಲ್ಲ, ಅವ್ರ ಕೆಲಸ ಅವ್ರ ಕಾರ್ಯ ಮಾಡ್ತಾ ಇರ್ತಾರೆ ಸರ್ಕಾರದಲ್ಲಿ.
ಸರ್, ಏನ್ BBMP ಯುಗಾಂತ್ಯ ಆಗಿದೆ, ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಅಧಿಕಾರಕ್ಕೆ ಬಂದಿರುವಂತದ್ದು, ಅಂದ್ರೆ ಈಗ ಆಡಳಿತ ವಹಿಸ್ಕೊಂಡಿರೋದು ಬೆಂಗಳೂರದ್ದು, ಏನ್ ಹೇಳ್ತಿರೋದು?
ಸರ್, ಇದು ತಪ್ಪು. ನಾನು ಹೇಳ್ತೀನಿ, ಇರೋ ರೋಡ್ ಗುಂಡಿ ಮುಚ್ಚಲಿ ಫಸ್ಟ್. ಗುಂಡಿ ಮುಚ್ಚಿ ಈಗ ಅವ್ರು ಏನೇ ಮಾಡ್ಲಿ, ಏನೇ ಮಾಡಿರೋ ಕಾರ್ಪೊರೇಷನ್ BBMP ಅಂತಲೇ ಬರೋದು.
ಕರೆಕ್ಟ್.
ಅಲ್ವಾ? ಯಾರು ಹೇಳ್ಬಿಡ್ತಾರೆ? ಈಗ ರಾಮನಗರ ಅದು ಚೇಂಜ್ ಮಾಡ್ಯಾರ, ರಾಮನಗರ ಅಂತಲೇ ಈಗಲೂ ಅನ್ನೋದು. ಅವ್ರು ಏನಾರ ಹೊಸ್ತ ಬರ್ತಾರ? ಇವ್ರು ಹೋಯ್ತಾರೆ, ಇನ್ನೊಬ್ರು ಬರ್ತಾರೆ, ಅದನ್ನ ಮಾಮೂಲಿ ಬರ್ತಾರೆ. ಅದಕ್ಕೆ ಯಾಕೆ ಮಾಡ್ಬೇಕು? ಇರೋ ಗುಂಡಿ ಮುಚ್ಚಿ. ನಾಯಿಗಳು ನೀವು ನಂಬ್ತಿರೋ ಬಿಡ್ತೀರ, ನಾಯಿ ಬಿರಿಯಾನಿ ಹಾಕ್ತೀನಿ ಅಂತಾರೆ. ಇರೋ ನಾಯಿ ಜನಕ್ಕೆ ಕಚ್ಚಿರೆ, ಒಂದ್ ನಾಯಿ ಹೊಡೆದ್ರೆ ಕೇಸ್ ಹಾಕ್ತಾರೆ. ಆ ನಾಯಿ ಜನಕ್ಕೆ ಕಚ್ತಾರಲ್ಲ ಹುಡುಗರಿಗೆ ಮಕ್ಳಿಗೆಲ್ಲವ, ಅದನ್ನ ಯಾಕೆ ಕೊಡೋರು ಇವರೆಲ್ಲ?
ಕರೆಕ್ಟ್, ಹೌದು.
ಫಸ್ಟು ಅದನ್ನ ಫಸ್ಟ್ ಕರೆಕ್ಟ್ ಮಾಡ್ಕೊಂಡ್ರೆ ಎಲ್ಲ ಸರಿ ಆಗುತ್ತೆ. ಏನು ಮಾಡೋದು ಬೇಡ. ಇರೋ ಗುಂಡಿ ಮುಚ್ಬಿಟ್ಟು ಇವ್ರನ್ನ ಯಾವ್ದು ಫ್ರೀ ಕೊಡೋ ಅಂತಲೂ ಹೇಳ್ತಿಲ್ಲ, ಏನಿಲ್ಲ. ನೀವು ನಂಬ್ತಿರ್ಬಿಡ್ತಾರೆ. ನಮ್ದು ಕಮರ್ಷಿಯಲ್ ಅಂಗಡಿ, ನನ್ನ ಅಂಗಡಿ ಬಿಲ್ಲಿನ ಜಾಸ್ತಿ ಮಾಡಿ ನನ್ನ ಮನೆಗೆ, ನನ್ನ ಪಕ್ಕದ ಮನೆಗೆ, ಇನ್ನೊಬ್ರ ಮನೆಗೆ ಫ್ರೀ ಕೊಡೋ ಅಂತ ನನ್ನ ಕಿತ್ಕೊಬಿಟ್ಟು ಫ್ರೀ ಕೊಡೋ ಅಂತ ಯಾವನ್ ಹೇಳಿರೋದು? ಹಾಂ, DK Shivakumar ಗೊತ್ತಲ್ಲಿಲ್ಲ, Siddaramaiah ಗೊತ್ತಲ್ಲಿಲ್ಲ. ನಾನೇ ಹೇಳ್ತೀನಿ ಸರ್.
ಓಕೆ, ಅಲ್ಲ ಸರ್, ಈಗ ಒಂದೇ BBMP ಇದ್ದಿದ್ದು ಈಗ 5 ವಿಭಾಗಗಳಾಗಿ ವಿಂಗಡಣೆ ಮಾಡಿ 5 ಕಚೇರಿಗಳನ್ನು ಕೂಡ ಮಾಡ್ಲಿಕ್ಕೆ ಹೊರಟಿದ್ದಾರೆ.
ಈಗ
ಅಂದ್ರೆ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಹಾಗೇನೆ ಕೇಂದ್ರ ಅಂತ. ಸೊ ಈ ನಗರ ಪಾಲಿಕೆಗಳು ಇನ್ ಮುಂದೆ ಕಾರ್ಯನಿರ್ವಹಿಸುತ್ತೆ GBA under ಅಲ್ಲಿ. ಸೊ ಇದರಿಂದ ಏನ್ ಅನುಕೂಲ ಆಗ್ಬೋದಾ, ಅನನುಕೂಲತೆನ, ಏನ್ ಕತೆ,
ಸರ್, ಅನನುಕೂಲನೇ, ಯಾವುದು ಅನುಕೂಲ ಯಾವುದಿಲ್ಲ.
ಹೇಗೆ ಹೇಳ್ತೀರಾ?
ಹೇಗೆ ಅಂತ ನೋಡ್ಕೊಳ್ಳಿ, ನಾನು ನೆಲಮಂಗಲದಲ್ಲಿ ಒಂದು ಮನೆ ಇರ್ತದೆ ಅನ್ಕೊಳ್ಳಿ. ನಾನು ಡ್ಯೂಟಿ ಮಾಡೋದು ಇಲ್ಲಿ ದಕ್ಷಿಣದಲ್ಲಿ.
ಹೌದು
ನನಗೇನೋ ಕೆಲಸ ಬೇಕಂದ್ರೆ ಹೆಡ್ ಆಫೀಸ್ ಬಂದು ಏನೋ ಮಾಡ್ಕೋಗನಿ.
ಹೌದು,
ಈಗ ನೆಲಮಂಗ್ಲದ ಮಾಡ್ಬೇಕು, ಇಲ್ಲ ಅಂಗಡಿ ದೇಶ ಏನಾರ ಬಂದ್ರೆ ಇಲ್ಲಿ ಮಾಡ್ಬೇಕು. ಎರಡು ನಮಗೆ ತಲೆನೋವು ಅಲ್ವಾ?
ನಿಜ ನಿಜ.
ಹಾಂ, ಆ ಒಂದಿದ್ರೆ ಎಲ್ಲ ಒಂದು ಹೆಡ್ ಆಫೀಸ್ಗೆ ಹೋಗ್ಬಿಟ್ಟು ಬೆಂಗಳೂರಲ್ಲಿ ಇರೋದು ಮಾಡ್ಕೊಂಬರವಲ್ವಾ?
ನೀವ್ ಏನಾದ್ರು ಮಾಡಿ ಫಸ್ಟ್ ಬೆಂಗಳೂರನ್ನ ಅಭಿವೃದ್ಧಿ ಕೆಲಸಗಳನ್ನು ಮಾಡಿ ಅಂತೀರಾ ತಾವು ಹಾಗಿದ್ರೆ?
ಹಾಂ, ಹೌದು ಸರ್, ಇದು ಕರೆಕ್ಟ್. ಏನಾರ ಮಾಡ್ಲಿ, ಅಭಿವೃದ್ಧಿ ಮಾಡಿ. ಮಳೆ ಬರ್ತದೆ, ನಮ್ಮ ರೋಡಲ್ಲಿ ಗುಂಡಿ ಇರ್ತದೆ, ನೀರು ತುಂಬಿರ್ತದೆ, ಎಲ್ಲನಿಗೂ ಅರ್ಜೆಂಟೇ ಬೈಕು. ಹಿಂದೆ ಈ ಕಾರ್ನರ್ ಏನ್ ಮಾಡ್ತಾರೆ, ಅವ್ರು ಹೋಗಂಗೆ ಹೋಗೋದು. ಯಾಕೆ ಅಂದ್ರೆ ಅವ್ರಿಗೆ ಗೊತ್ತಾಗಲ್ಲ, ನೆನೆಯಲ್ಲ. ಹಿಂದೆ ಇರೋ ನಾರ ನಡೀತಾ ಇರ್ತಾನೆ, ಅವ್ನು ಹೋಗಂಗೆ ಹೋಯ್ತಾ ಇರ್ತಾನೆ, ಒಂಚೂರು ಹಿಂಗ್ ಹೊಳಿಸ್ತಾನೆ, ಅಲ್ಲಿ ಗುಂಡಿ ಇರೋದು ಗೊತ್ತಿಲ್ಲ, ಹೋಗಿ ಬಿದ್ದೋಯ್ತಾನೆ. ಆ ಗುಂಡಿ ಮುಚ್ಕೊಂಡು ಎಲ್ಲನ ಅದಕ್ಕೆ ದುಡ್ಡು ಹಾಕಿ ಪರವಾಗಿಲ್ಲ ಅಲ್ವಾ?
ಸರ್, ಈಗ ಬರೇ BBMP ಅಂತ ಹೆಸರು ಬದಲಾಗಿರೋದು ಕೂಡ ಸಾಕಷ್ಟು ಜನಕ್ಕೆ ಗೊತ್ತಿಲ್ಲ. ಇದು ರಿಜಿಸ್ಟರ್ ಆಗಕ್ಕೆ ಮೈಂಡ್ ಅಲ್ಲಿ ಇದು ಗೊತ್ತಾಗಕ್ಕೆ ಸಾಕಷ್ಟು ಜನ ಬೇಕು.
ಸಾರ್, ನಮ್ಮ ಮಕ್ಳ ಕಾಲಕ್ಕೆ ಬೇಕು ಅದು, ಈಗಾಗಲ್ಲ.
ಓಕೆ,
ನಾವು 91ರ ಬೆಂಗಳೂರಿಗೆ ಬಂದಿದ್ದೀವಿ, ಆಗ್ಲಿಂದ ಈಗ್ಲವರೆಗೂ ಅದೇ ಇತ್ತು.
BBMP
ಈಗ ಹೋಗಿ ಹೊಸ್ದಾಗಿ ಮಾಡಕ್ ಹೋದ್ರೆ ಆಗುತ್ತಾ?
ಈಗ ನಾವು ಅದನ್ನೇ ರಾಮನಗರದ ಎಕ್ಸಾಂಪಲ್ ಕೊಡ್ನಲ್ಲ, ನೀವೇ ಕೇಳಿ ಅವರೇ ಕೇಳಿ, ರಾಮನಗರ ಅಂತಲೇ ಅನ್ನೋದು.
ಹೌದು.
ಹಾ.
ಓಕೆ, ತಿರ್ಗಾ ಸಮಸ್ಯೆಗಳ ಬಗ್ಗೆ ಬರೋದಾದ್ರೆ ಟ್ರಾಫಿಕ್ ಸಮಸ್ಯೆ ಅಂತೂ ವಿಪರೀತ ಆಗಿದೆ. ಸೊ ಮಳೆ ಬಂದ್ರಂತೂ ಏನೋ ಗುಂಡಿಗಳ ಸಮಸ್ಯೆ ಅವೆಲ್ಲ ಇರುವಂತದ್ದು. ಸೊ ಇದ್ರ ಬಗ್ಗೆ ಏನ್ ಹೇಳುತ್ತೆ?
ಮನುಷ್ಯ ಇರೋವರೆಗೂ ಟ್ರಾಫಿಕ್ ಅದು.
ಓಕೆ, Bengaluru ಟ್ರಾಫಿಕ್ ಕಮ್ಮಿ ಆಗಲ್ಲ,
ಅದನ್ನ ನಾವು ಅವ್ರ ಬಗ್ಗೆ ಹೇಳಕ್ಕಾಗಲ್ಲ. ಯಾವುದೇ ಸರ್ಕಾರ ಬಂದ್ರು ಕಮ್ಮಿ ಮಾಡಕ್ಕಾಗಲ್ಲ.
ಬೆಂಗಳೂರು ಟ್ರಾಫಿಕ್ ಕಮ್ಮಿ ಮಾಡೋಕ್ಕಾಗಲ್ಲ ಅಂತೀರಾ?
ಕಮ್ಮಿ ಮಾಡಕ್ಕಾಗಲ್ಲ. ಯಾರೇ ಬರ್ಲಿ, ಅವರು ಕಾಂಗ್ರೆಸ್ನವರು, ಬಿಜೆಪಿ, JDSನವರು ಯಾರೇ ಬಂದ್ರು ಅದನ್ನ ಕಮ್ಮಿ ಮಾಡಕ್ಕಾಗಲ್ಲ.
ಇನ್ನು ರಸ್ತೆಗಳ ಸಮಸ್ಯೆ, ರಸ್ತೆ ಗುಂಡಿ,
ರಸ್ತೆಗಳು ಕ್ಲೀನ್ ಮಾಡ್ಕೊಂಡು, ರಸ್ತೆಗಳು ಮಾಡ್ಕೊಂಡು ಕ್ಲೀನ್ ಆಗಿ ಅವ್ರ ಸಿಗ್ನಲ್ ಪಟ ಪಟ ಸಿಗ್ನಲ್ ಬಿಟ್ರೆ ಅವೇ ಹೋಗುತ್ತೆ. ಏನ್ ಟ್ರಾಫಿಕ್ ಏನು ಸಮಸ್ಯೆ ಆಗಲ್ಲ. ಈಗ ಒಂದು ಮಿನಿಸ್ಟರ್ ಬಂದ್ರೆ ಇವನು ಇಲ್ಲಿ ಅಡ್ಡಾಗ್ತಾನೆ, ಆಗ ಟ್ರಾಫಿಕ್ ಜಾಮ್ ಆಯ್ತದೆ. ಒಂದ್ ಮರದ ಕೊಂಬೆ ಬಿದ್ದಿರ್ತದೆ, ಟ್ರಾಫಿಕ್ ಜಾಮ್ ಆಯ್ತದೆ. ಒಂದ್ಸತಿ ಜಾಮ್ ಆದ್ರೆ ಅದ್ರ ಫಸ್ಟ್ ಯಾವ್ಯಾವ ಒಣಗಿರೋ ಮರವೇ ಅವೆಲ್ಲ ತೆಗೆದು ಎಲ್ಲ ಮಾಡ್ಕೊಂಡ್ರೆ ಆಟೋಮೆಟಿಕ್ ಟ್ರಾಫಿಕ್ ಸಮಸ್ಯೆ ಬರಲ್ಲ.
ಇನ್ನು ಕಸದ ಸಮಸ್ಯೆ ಬಗ್ಗೆ ಏನ್ ಹೇಳ್ತೀರಾ? ಸ್ವಚ್ಛತಾ ಕಾರ್ಯ ಆಗ್ತಿದೆಯಾ?
ಕಾಸದ ಅದು ನಾನು ಹೇಳ್ತೀನಿ ಕೇಳಿ, ಬೇಕಾದ್ರೆ ಹಿಂದೂಗಳಿರೋ ಏರಿಯಾದಲ್ಲಿ ಒಂಚೂರು ಕ್ಲೀನ್ ಇರ್ತದೆ, ಮುಸ್ಲಿಮ್ಸ್ ಏರಿಯಾಗೆ ಹೋಗಿ ಅಲ್ಲಿ ಗಲೀಜ್ ಜಾಸ್ತಿ ಇರುತ್ತೆ. ಅದು ಕಸದ ಸಮಸ್ಯೆ ಅದು ಮಾಮೂಲಿ. ಏನ್ ಕವರ್ ನಿಲ್ಲಿಸ್ತೀನಿ, ಪ್ಲಾಸ್ಟಿಕ್ ನಿಲ್ಲಿಸ್ತೀನಿ ಅಂತಾರೆ, ಪ್ಲಾಸ್ಟಿಕ್ ಅಲ್ಲೇ ಹಾಲು ಕೊಡ್ತಾರೆ. ಅವು ಏನಕ್ಕೆ ಹೋಗಿ ಕಂಪ್ನಿ ಎಲ್ಲ ಒಬ್ಬ ಪಬ್ಲಿಕ್ ಅಲ್ಲಿ ನಮ್ದು ಒಂದು ಬೇಕ್ರಿ ಅನ್ಕೊಳ್ಳಿ, ಪಬ್ಲಿಕ್ ಅಲ್ಲಿ ಯಾರೋ ಒಂದು ಸಿಗರೇಟ್ ಸೇರ್ತಾನೆ, ಸಿಗರೇಟ್ ಒಂದ್ ಸೇದಕ್ಕೆ ಅವ್ನ್ಗೆ 500 ರೂಪಾಯಿ, ಬೇಕ್ರಿ ಅವ್ನ್ಗೆ 500 ರೂಪಾಯಿ. ನೀವು ಕಂಪ್ನಿನೇ ಮುಚ್ಚಿ ಯಾಕೆ ಸೇರ್ತಾನೆ ನಾನು ಅಲ್ವಾ?
Right, yes sir, thank you.
ಹಾ, ಕಂಪ್ನಿನ ಮುಚ್ಚಿದ್ರೆ ಯಾವ್ದು ಮುಚ್ಚ ಸೇದಲ್ಲ ಅಲ್ವಾ?
ಎಸ್ ವೀಕ್ಷಕರೇ, ಕೇಳಿದ್ರಲ್ಲ, ಇದಿಷ್ಟು ಜನರ ಅಭಿಪ್ರಾಯ. ಬೆಂಗಳೂರಿನ ಜನರ ಸಾಕಷ್ಟು ಸಮಸ್ಯೆಗಳಿದೆ, ಅದನ್ನೆಲ್ಲವನ್ನು ಕೂಡ ತೆರೆದಿಡುವಂತಹ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ. ಯಾಕೆಂತಂದ್ರೆ ಈಗಾಗಲೇ ಏನು BBMP ವ್ಯಾಪ್ತಿಗೆ ಒಳಪಡುವಂತಹ ಎಲ್ಲ ಪ್ರದೇಶಗಳು, ಎಲ್ಲ ವಾರ್ಡ್ಗಳಲ್ಲೂ ಕೂಡ ಈಗಾಗಲೇ ಸಾಕಷ್ಟು ಸಮಸ್ಯೆಗಳಿತ್ತು. ಈಗಾಗಲೇ ಏನೋ ಒಂದು ಆಡಳಿತ ವರ್ಗ ಅಂದರೆ ಬದಲಾಗಿದೆ. GBA ಅಂದರೆ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಅಡಿಯಲ್ಲಿ ಇದೆಲ್ಲವೂ ಕೂಡ ಬಂದ್ರೂ ಕೂಡ ಸಮಸ್ಯೆಗಳಂತೂ ದಿನನಿತ್ಯವೂ ಕೂಡ ಇದ್ದಂಥದ್ದೇ. ಸೊ ಆ ನಿಟ್ಟಿನಲ್ಲಿ ಈ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸುವತ್ತ ಸರ್ಕಾರ ಹಾಗೇನೆ ಈ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಇದರತ್ತ ಚಿತ್ತ ವಹಿಸಬೇಕು. ಆದಷ್ಟು ಬೇಗ ಜನರಿಗೇನು ಸುಗಮವಾಗಿ ತಮ್ಮ ಜೀವನವನ್ನು ಸಂತೃಪ್ತಿಯಾಗಿ ನಡೆಸೋಕೆ ಅವಕಾಶವನ್ನು ಮಾಡಿಕೊಡ್ಬೇಕು ಅನ್ನುವಂಥದ್ದು ರೆಬೆಲ್ TV ಆಗ್ರಹ. ಕ್ಯಾಮರಾ ಪರ್ಸನ್ ರಿಯಾಜ್ ಜೊತೆ ಜಾಯ್ ಲೈಗೋಡ್, REBEL TV, Bengaluru.